ನಮಸ್ಕಾರ ರೀ ಅಜ್ಜಾರ.
ನಮಸ್ಕಾರ ತಮ್ಮ.
ಮತ್ರಿ ಏನು ಸಮಾಚಾರ? ಕೂತ್ರಿ ಆರಾಮ ನೆಳಗಿ?
ಆರಾಮ್. ಮತ್ತೆ ಏನಂತ್ರಿಪ್ಪ, ಬಿಸಿಲು ಕೆಟ್ಟ ಬಿಸಿಲ, ಬಿಸಿಲಾಗ ಕೂತು ಬಿಟ್ಟಿವು.
ಮತ್ತೆ ಹೆಂಗೆ ಆರಾಮದ್ರಿ ಒಟ್ಟ?
ಅಟ್ಟ ಆರಾಮ ನೀವು.
ಹೊಲ ಪೊಲ ಎಟ್ಟೈತ್ರಿ ನಿಮ್ದ?
ಒಂದು 8 ಎಕರೆ ಐತಪ್ಪ.
ಹಾಂ, ಮತ್ತು ನೀರಾವರಿ ರೀ?
ನೀರಾವರಿ 8 ಎಕರೆ ಐತಿ.
ನೀರಾವರಿನೇ ಐತ್ರಿ 8 ಎಕರೆ?
8 ಎಕರೆ.
ನೀರಾವರಿ ಅಂದ್ರೆ ಈಗ 70 ಲಕ್ಷ ಹಂಗೆ ಹಿಡ್ದಾವ, ಭಾಳ ಕೋಟ್ಯಾಧಿಪತಿ ಆದ್ರಿ ಹಂಗಾರ.
ಏನಪ್ಪ, ಹಿರಿಯಾರು ಮಾಡಿದ್, ನಾವೇನು ಮಾಡಿಲ್ಲ.
ಹಿರಿಯಾರು ಮಾಡಿದ್ರಿ?
ಹಿರಿಯಾರ್ದ.
ಮತ್ತೆ ಹೆಂಗೆ ಈಗ ಬಾವಿ ಐತ್ರಿ, ಬೋರ್ ಐತ್ರಿ, ಹೆಂಗೇನ್ರಿ ನೀರಾವರಿ ಅಂದ್ರೆ ನಿಮ್ಮ ಕಡೆ?
ಬೋರ್ ಇಲ್ಲ. ನಾವು ನಮಗೆ ಬಾವಿ ಐತಿ, ನೀರು ಸಾಕಷ್ಟು ನೀರು ಕೊಟ್ಟದ ದೇವರು.
ಮತ್ತು ಸರ್ಕಾರದವ್ರು ಏನೋ ಅವನು ಬರಗಾಲ ಬರ್ತೈತಿ ಅಂತೇಳಿ ಎಲ್ಲ ಪ್ರಚಾರ ಮಾಡ್ತಾರೆ. ಹೆಂಗೆ ನೀವು ನಿಮ್ಮ ಬಾವಿ ಹೆಂಗೆ ತುಂಬೈತ್ರಿ, ಹೆಂಗೆ ಏನಾರು ನಮ್ಗಡೆ ಹೇಳ್ರಿ ಲೇಟ.
ಏನಪ್ಪ, ಭಗವಂತನ ಆಟ ಅದು, ಯಾರು ಹೇಳಕ್ಕೆ ಬರುದಿಲ್ಲ. ಭಗವಂತ ಕೊಟ್ಟಾನೋ ನಮ್ಗೆ.
ಹ್ಞೂ ರೀ.
ಅದೊಂದು ಏರಿಯಾ ಐತಿ ಒಂದು ಕಡೆ.
ಹ್ಞೂ ರೀ.
ಆ ಏರಿಯಾಕಂತೂ ನೀರು ಏನಾದ್ರೂ ಫುಲ್ ಐತಿ.
ಒಟ್ಟು ನಿಮ್ಮ ಬಾವಿ ಸಾಕಟ್ಟು ಒಟ್ಟು ತುಂಬಿ ತುಳುಕ್ತೈತಿ ಅಂದಂಗೆ ಆತ್ರಿ ಒಟ್ಟು.
ಒಟ್ಟ ಮ್ಯಾಲ ಈಗ ಅಟ್ಟ ಒಂದು 5-6 ಮೊಳ ಕೆಳಗೆ ಇಟ್ಟೋಗಿ.
ಹೌದ್ರಿ? ಅಂದ್ರೆ ಇದು ಭಾಳ ಹಳಿ ಬಾವಿ ಆತ್ರಲ್ಲ ಇದ?
ಹಳೇದು, ಈಗಿಂದ ಅಲ್ಲ, ಬೋಕಾಲ್ದಿಂದ.
ಯಾರಿದ ನಿಮ್ಮ ತಾತ ಮುತ್ತಾಜ ಅವ್ರು ತೆಗ್ದಿರ್ಬೇಕ್ರಿ?
ಹಾಂ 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 ಅವರ ತೆಗ್ದು.
ಹಾಂ ಹಾಂ ಹಾಂ, ಭಾರಿ ಆತ್ರಿ ಹಂಗಾರೆ ನಿಮ್ಮದು ಮತ್ತೆ.
ಭಾರಿ.
ಬಾವಿ ಮತ್ತು ನೀರು ತುಂಬಿ ಮ್ಯಾಗ ತಾನ ಬರ್ತೈತ್ರಿ? ಒಂದು ವಾರ ಹೊಡಿದ್ ಬಿಟ್ರೆ ಹೆಂಗ್ರಿ?
ಏನು ಹಿಂದಿಂದ ಹೊಡಿತ ನೋಡಿ, ಹೊತ್ತೇರ್ ಬಿಡುದು, ಮತ್ತಟ್ಟು ಬಂದು ನಿಂತಿರ್ತೈತಿ.
ಹ್ಞೂ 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 ಭಾರಿ ಅದು. ಮತ್ತೇನು ಪಟಕ ಸುತ್ತೀರಿ? ನಮ್ಮನಿ ಕಾವಾಗೈತೆ, ಎಲ್ಲ ಕಾವಾಗೈತೈತಿ ಇಲ್ಲಿ. ನಮ್ಮ ಹುಡುಗರೆಲ್ಲ ಅಂಗಿ ಕಳ್ದು ಅಡ್ಯಾಡ್ತಾರ. ನೀವು ಹೆಂಗೆ ಪಟಕ ಸುತ್ತೀರಿ? ಪಟಕದ ಮಹತ್ವ ಹೆಂಗೆ ನಮ್ಗೆ ತಿಳಿಸ್ತೀರೇನ?
ಮಾತು ಅಂದ್ರೆ ಬಡ್ಡಿಂದ ನಾವು ಪಟ್ಟಿಗೆ ಸುತ್ಕೋತ ಬಂದವರು.
ಹ್ಞೂ ರೀ.
ನಮಗಂತೂ ಪಟ್ಟಿಗೆ ಬೇಕು.
ಹ್ಞೂ ರೀ.
ಎಲ್ಲಿ ಟವಲ್ ಪವಲ್ ಹಾಕೊಂಡು ನಮಗೆ ನಡೆಯುದಿಲ್ಲ.
ಮತ್ತೆ ಬೇಕಾದಾಗ ಬೇಕಾದಾಗ ಕಾವಿಲ್ರಿ, ಮಳಿ ಇರ್ಲಿ, ಒಟ್ಟು ಪಟಕ ಬೇಕಂದ್ರೆ.
ಪಟ್ಟಿಗೆ ಸುತ್ತವ್ರ ನಾವು. ಪಟ್ಟಿಗೆ ಬೇಕು.
ಸಂಗೊಳ್ಳಿ ರಾಯಣ್ಣ ಗತಿ ಅಂದಂಗೆ ಆತ್ ಬಿಡ್ರಿ. ಸಂಗೊಳ್ಳಿ ರಾಯಣ್ಣ ಇದನ್ರಿ ನೀವು? ಸಂಗೊಳ್ಳಿ ರಾಯಣ್ಣ ಅಂದ್ರೆ ಕುರುಬ್ರ ಅಂದಂಗೆ ಆತ್ರಿ ನೀವು?
ಹ್ಞೂ. ಏ, ನಾವು ಕುರುಬರ.
ಕುರುಬ್ರನ್ರಿ ನೀವು?
ರಾಯಣ್ಣ ಕುರುಬರ, ನಾವು ಕುರುಬರ.
ಹಾಂ ಹಾಂ. ಏ, ಮತ್ತು ನೋಡ, ಎಷ್ಟು ವಯಸ್ಸು ಆದ್ರ ನಿಮಗೀಗ?
ನಮ್ಗೆ ತಮ್ಮ ಒಂದು 90 ಹೋಗ್ಯಾವಪ್ಪ.
90? ಅವ್ರು ಇನ್ನೂ ಫುಲ್ ಕಡ್ಕದಾರಲ್ಲ ಮತ್ತು.
ಏನಪ್ಪ, ದೇವ್ರು ಇಟ್ಟಂಗೆ ಇರ್ಬೇಕಲ್ಲ ಮತ್ತೆ.
ಹಾಂ, ಇವ 30-40 ವಯಸ್ಸದಾಗ ಏನೋ ಫುಲ್ ತಾಕತ್ತಿದ್ರು. ಎಟ್ ತೂಕ ಎಟ್ಟಿತ್ರಿ ಅವಾಗ?
ಆಗ ತೂಕ 1 ಕ್ವಿಂಟಲ್ ಇತ್ತ.
1 ಕ್ವಿಂಟಲ್ ಫುಲ್ ಇದ್ರಿ ಅಂದಂಗೆ ಆತ.
ಹ್ಞೂ.
ಹಿಂದಿನ ಮಕ್ಕಳಿಗೆ, ಹಿಂದಿನ ಪೀಳಿಗೆ ಅವ್ರಿಗೆ ಏನು ನೀವು ಒಂದು ಮೆಸೇಜ್ ಕೊಡಕ್ಕೆ ಇಷ್ಟಪಡ್ತೀರಿ, ಏನು ಹೇಳ್ತೀರಿ?
ವಿಶೇಷ ಅಂದ್ರೆ ಏನು ಏನು ಹೇಳಿದವ್ರು ಲೆಕ್ಕ ನೀರು ಏನು ಮಾಡೋದು ಇಲ್ಲ.
ಹ್ಞೂ ರೀ.
ಮುಖದವ್ರು ಕಲ್ತವ್ರು ಕಲಿಯವ್ರು, ಸಾಲಿ ಕಲಿಯವ್ರು ಕಲ್ತಾರ.
ಹ್ಞೂ ರೀ.
ಒಂದು ಮೂರು ಮಂದಿ, ಇಬ್ಬರು ಮೂರು ಮಂದಿ ಒಕ್ಕಲ್ತನ ಮಾಡ್ತಾರೆ.
ಹ್ಞೂ ರೀ.
ಅವ್ರು ಆ ಕೆಲಸ ಮಾಡ್ತಾರೆ, ಇವರು ಒಕ್ಕಲ್ತನ ಮಾಡೋರು ಇವ್ರು ಮಾಡ್ತಾರೆ.
ಅಂದ್ರೆ ಈಗಿನವ್ರಿಗೆ ಏನು ಹೇಳ್ತೀರಿ ಅಂತ? ಈಗಿನವ್ರು ಏನು ಸಾಲಿ ಕಲಿಯತ್ತೀರಿ, ಒಕ್ಕಲ್ತನ ಮಾಡ್ರ ಪಾಡ್ರು, ಸಾಲಿ ಕಲಿದ್ರ ಪಾಡು?
ತಮ್ಮ, ಪೈಲೇದವ್ರದ್ದು ಹೋದ ಕಾಲ.
ಹ್ಞೂ ರೀ.
ಈತ ನಾವೇನು ಗಂಟು ಹಚ್ಚಿ ದುಡಿದಿದ್ದೆವು.
ಹ್ಞೂ ರೀ. ಹೌದು ರೀ.
ಈಗ ಗಂಟು ಹಚ್ಚಿ ಹಾಕಿ ದುಡಿಯವ್ರೆ ಯಾರು ಇಲ್ಲ.
ಯಾರಿಲ್ಲ ಅಂದ್ರಿ.
ಈಗ ಏನೈತೆ ನೋಡು, ಬರೀ ಏನೈತೆ, ಬರೀ ಪ್ಯಾಂಟ್ನವ್ರದ್ದು.
ಹೌದು ರೀ.
ಬರೋವ್ರ ಕಿಶ ಕೈ ಹಾಕೊಂಡು ನಿಲ್ಲವ್ರ.
ಹ್ಞೂ ರೀ.
ಆದ್ರೆ ಈಗ ಏನೈತೆ ನೋಡಪ್ಪ, ಈಗ ಏನೈತೆ ನೋಡು, ಪ್ಯಾಂಟ್ನವ್ರದ್ದು ಏನು ಕೆಲಸ ಇಲ್ಲ, ಅವ್ರು ನೋಡೋರು ಒಟ್ಟ.
ಹ್ಞೂ ರೀ.
ಒಟ್ಟು ಆರಾಮಂದ್ರೆ ಒಟ್ಟು?
ಒಟ್ಟು ಆರಾಮ್.
90 ವಯಸ್ಸಾದ್ರೆ ಮತ್ತೆ ಚಲೋ ಆದ್ರಲ್ಲ. ಮತ್ತೆ ಇನ್ನೊಂದು ಇನ್ನೂ ಇಲ್ಲ ಅಂದ್ರೆ 30-40 ವರ್ಷ ಬದುಕೊಂಡ್ ಕಾಣ್ತೀರಿ.
ಏನು ಬದುಕುದು ನಮ್ಮ ಕೈಗಿಲ್ಲ, ಏನೂ ಇಲ್ಲಪ್ಪ. ನಮ್ಮ ಕೈಗೆ ಏನತ್ತೆ?
ಹಣೆ ಬರ ದೇವ್ರ ಕೈಯಾಗ ಐತೆ ಅಂದ್ರಿ ಅದು.
ಎಲ್ಲ ದೇವ್ರ ಕೈಯಾಗ.
ಹ್ಞೂ ರೀ. ನಿಮ್ಮ ಹೆಸರು ಏನು ರೀ?
ಭೀಮಪ್ಪ.
ನಿಮ್ಮ ಅಪ್ಪರ ಹೆಸರು ರೀ?
ಚಂದ್ರಪ್ಪ.
ಅವ್ರ ಅಪ್ಪನ ಹೆಸರು ರೀ?
ಲಕ್ಷ್ಮಪ್ಪ.
ಅವ್ರ ಅಪ್ಪನ ಹೆಸರು ರೀ?
ತಿಪ್ಪಣ್ಣ.
ಲೇ ಚೇ ಚೇ ಚೇ, ಇನ್ನು ಮುಂದೆ ನಾವು ಕೇಳೋದಿಲ್ಲ ಗಪ್ರಿ. ನೀವು ಹಂಗೆ ಎಲ್ಲ ಹೆಸರು ಎಲ್ಲ ಏನು ಏನು ಇದು ಯಾರ ಹೆಸರು ಫುಲ್ ನೆನಪಿಟ್ಟಾರ ಅಂದಂಗೆ ಆತು ಬಿಡಂಗಾರ.
ಹೌದು.
ಏ ಬೇಷ್ ಆತ. ನಿಮಗೆ ಭೇಟಿಯಾಗಿ ನಮಗೆ ಭಾಳ ಖುಷಿ ಸಂತೋಷ ಆತು ನೋಡ್ರಿ ಇವತ್ತು. ನಾವು ರಾಜಸ್ಥಾನದಿಂದ ಬಂದವ್ರಿ.
ಏ, ಭಾಳ ಚಲೋ ಆತಪ್ಪ.
ರಾಜಸ್ಥಾನ ಇಲ್ಲಿಕ್ಕಿಂತ ಕೆಟ್ಟ ಬಿಸಿಲು ರೀ ಅಲ್ಲಿ ಮತ್ತೆ.
ಅಲ್ಲ?
ಹೌದ್ರಿ.
ಭಾಳ ಬಿಸಿಲ.
ಮರುಭೂಮಿ ರೀ ಅಲ್ಲಿ.
ಹೋಗೋ ಮರ.
ಮಳೆ ಇಲ್ಲ, ಬೆಳೆ ಇಲ್ಲ. ಬೆಳೆ ಅಂತ್ರಿ ಎಲ್ಲಿ ಬೆಳೆದಿಲ್ಲ ರೀ ಅಲ್ಲಿ.
ಹ್ಞೂ ಹ್ಞೂ
ಆಯ್ತು ತೋರ್ಸ ಆಧಾರ್ ಬರ್ತಾರೆ. ನಮಸ್ಕಾರ ರೀ.
ನಮಸ್ಕಾರ.
ಮಾತು ಮುಂದಿನ ವಿಡಿಯೋದ ಯಾವಾಗ ಸಿಗೊಂಡ್ರಿ.
ಹೋಗಿ ಬರ್ರಿ ಅಪ್ಪ, ಹೋಗಿ ಬರ್ರಿ.
ಹಾಂ, ನಮಸ್ಕಾರ ನಮಸ್ಕಾರ.
ಹೋಗಿ ಬರ್ರಿ, ಹೋಗಿ ಬರ್ರಿ.